ವಿಧಾನ ಪರಿಷತ್ನಲ್ಲಿ ಟ್ಯಾಕ್ಸ್ ಅಂದ್ರೆ ತೆರಿಗೆ ವಿಚಾರವಾಗಿ ದೊಡ್ಡ ಜಟಾಪಟಿಗೆ ಕಾರಣವಾಗ್ತಾ ಇದೆ. ಕಾಂಗ್ರೆಸ್ನವರು ಹಾಗೆಯೇ ಬಿಜೆಪಿಯವರು ಇದೇ ವಿಚಾರಕ್ಕಾಗಿ ಜಟಾಪಟಿಯನ್ನು ನಡೆಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಉತ್ತರಕ್ಕೆ ವಿಪಕ್ಷಗಳು ಅಡ್ಡಿಪಡಿಸಿವೆ, ಘೋಷಣೆಯನ್ನ ಕೂಗಿದ್ದಾರೆ. ನೀವೇನ್ ಮಾಡಿದ್ರು ನಾನ್ ಹೆದರೋದಿಲ್ಲ ಅಂತೇಳಿ ಸಿಎಂ ಇಲ್ಲಿ ಗುಡುಗಿದ್ದಾರೆ. ನಾನು ರಾಜ್ಯದ ಜನರಿಗೆ ಸತ್ಯ ಹೇಳಬೇಕು ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ವಿಧಾನ ಪರಿಷತ್ನಲ್ಲೂ ಕೂಡ ಟ್ಯಾಕ್ಸ್ ಫೈಟ್ ಜೋರಾಗಿ ನಡೀತಾ ಇದೆ. ಕಾಂಗ್ರೆಸ್ ಅವರು ಹಾಗೆಯೇ ಬಿಜೆಪಿ ಅವರ ನಡುವೆ ಇದೇ ವಿಚಾರ ಕುಸ್ತಿಗೆ ಕಾರಣ ಆಗ್ತಾ ಇದೆ. ಸಿದ್ದರಾಮಯ್ಯ ಉತ್ತರಕ್ಕೆ ವಿಪಕ್ಷಗಳು ಅಡ್ಡಿಪಡಿಸಿವೆ. ಮುಖ್ಯಮಂತ್ರಿಗಳು ಮಾತನಾಡುವಂತ ಸಂದರ್ಭದಲ್ಲಿ ಗದ್ದಲ ಮಾಡಿದ್ದಾರೆ ವಿಪಕ್ಷದವರು, ಜೆಡಿಎಸ್ನವರು ಹಾಗೆಯೇ ಬಿಜೆಪಿಯವರು ಘೋಷಣೆಯನ್ನ ಕೂಗಿದ್ದಾರೆ. ಆದರೆ ಮುಖ್ಯಮಂತ್ರಿಗಳು ವಿಪಕ್ಷದವರ ಈ ಘೋಷಣೆ, ವಿಪಕ್ಷದವರು ಎಷ್ಟೇ ಅಡ್ಡಿಪಡಿಸಿದ್ರು ಕೂಡ don't care ಎನ್ನುವಂಥ ರೀತಿಯಲ್ಲಿ ನೀವೇನಾದರೂ ಮಾಡಿ ನಾನು ಯಾರಿಗೂ ಹೆದರೋದಿಲ್ಲ ಅಂತೇಳಿ ಮುಖ್ಯಮಂತ್ರಿಗಳು ಪರಿಷತ್ನಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ರಾಜ್ಯದ ಜನರಿಗೆ ಸತ್ಯ ಹೇಳಬೇಕು ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದೇ ವೇಳೆ ತಿಳಿಸಿದ್ದಾರೆ. ನೀವು ಕೂಡ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಇವತ್ತು ತೆರಿಗೆ ವಿಚಾರದಲ್ಲಿ ವಿಧಾನ ಪರಿಷತ್ನಲ್ಲಿ ಕಾಂಗ್ರೆಸ್ನವರು ಹಾಗೇನೆ ಬಿಜೆಪಿಯವರ ನಡುವೆ ಎಷ್ಟರ ಮಟ್ಟಿಗೆ ಜಟಾಪಟಿಗೆ ವಿಧಾನ ಪರಿಷತ್ ಸಾಕ್ಷಿ ಆಯಿತು ಅಂತೇಳಿ. ತೆರಿಗೆ ವಿಚಾರದಲ್ಲಿ ದೊಡ್ಡ ಮಟ್ಟದ ಜಟಾಪಟಿಗೆ ವಿಧಾನ ಪರಿಷತ್ ಇವತ್ತು ಸಾಕ್ಷಿ ಆಯಿತು.
ಪ್ರೊಡ್ಯೂಸ್ ಮಾಡ್ರಿ, ದಾಖಲೆ ಇದ್ರೆ ಮತದಾರರ ಹಣಕಾಸಿನ ಆಯೋಗದ ಮುಂದೆ ಪ್ರೊಡ್ಯೂಸ್ ಮಾಡಿ.
ಪೂಜಾರಿ ಕೂಡ್ರಿ, ಕೂಡ್ರಿ, ಒಂದ್ ನಿಮಿಷ ಕೂಡ್ರಿ, ಹೇಳ್ತೀನಿ, ಹೇಳ್ತೀನಿ ಕೂಡ್ರಿ.
ಕೂತ್ಕೊಳ್ಳಿ, ಪ್ಲೀಸ್ ಕೂತ್ಕೊಳ್ಳಿ. ನಿಮ್ ದಾಖಲೆ ಇದ್ರೆ ಅಲ್ಲಿ ಪ್ರೊಡ್ಯೂಸ್ ಮಾಡಿ. ಕೊಡಿ ದಾಖಲಾತಿಗಳು ಏನಿದ್ರೆ ಕೊಡಿ ದಾಖಲಾತಿಗಳು ನಮ್ಗೆ.
ಅಲ್ಲ ಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳೇ,
ದಾಖಲಾತಿಗಳಿಲ್ಲ, ಏನೂ ಇಲ್ಲ. ಇವ್ರ ಹತ್ರ ದಾಖಲಾತಿಗಳೇ ಇಲ್ಲ.
ನಾ ಹೇಳ್ತೀನಿ,
ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದಾರೆ.
ನಾ ಹೇಳ್ತೀನಿ ಕೂಡಿ,
ಸುಳ್ಳಕ್ಕೆ ಇನ್ನೊಂದು ಹೆಸರು ಬಿಜೆಪಿ. ಈಗ ಜೆಡಿಎಸ್ ನವರು ಸೇರ್ಕೊಂಡಿದ್ದಾರೆ. ಈ ಜೆಡಿಎಸ್ ನವರು ಸೇರ್ಕೊಂಡಿದ್ದಾರೆ. ಇವರಿಬ್ರು ಎದ್ ನಿಂತ್ಕೊಂಡ್ರು ಕೂಡ ನಾನೇನು ಗೆದ್ದವನಲ್ಲ. ನಾನು ಇವರಿಬ್ರು ಎದ್ ನಿಂತ್ಕೊಂಡ್ರು ಕೂಡ ಗೆದ್ದವನಲ್ಲ.
ಕೂಡ್ರಿ,
Fact is a fact, fact is a fact,
ಕೂಡ್ರಿ, ನಾ ಹೇಳಿದ
fact is a fact. ಪ್ರಶ್ನೋತ್ತರ ಮಾನ್ಯ ಅಧ್ಯಕ್ಷರೇ, ಈ ತರ ಆದ್ರೆ ಉತ್ತರ ಕೊಡಕ್ಕಾಗಲ್ಲ. ನಾನು ಉತ್ತರ ಕೊಡಲ್ಲ ನಾನು. ಹಾಗಾದ್ರೆ ಕೇಳಿದ್ರೆ ಅವ್ರು ಪ್ರಶ್ನೆ ಕೇಳಿದ್ರು, ಅವರು ಇವ್ರು ಎದ್ ನಿಂತ್ಕೊಂಡ್ರೆ ಹೆಂಗೆ?
ಕೂಡ್ರಿ, ಅಲ್ಲ ನಾ ಹೇಳ್ತೀನಿ ರೀ, ಕೂಡ್ರಿ, ಕೂಡ್ರಿ, ಹೇಳ್ತೀನಿ ಕೂಡ್ರಿ.
ಕೂಡಿ ಕೂಡಿ ಆಯ್ತು, ಕೂಡಿ ಇಲ್ಲಿ. ಏ ಏನ್ ಗೌರವ ನೋಡಿ, ಒಂದ್ ನಿಮಿಷ ಸಭಾಪತಿ ಕೂಡಿ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ ನಾನು. ನಾ ಹೇಳೋದನ್ನ ಕೇಳ್ತಿಲ್ಲ. ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಸಾಕು, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ನಾನು ನಿಮ್ಗೆ ಹೇಳ್ತಿದ್ದೀನಿ, ಪ್ರಶ್ನೆ ಲೆಂಗ್ತಿ ಆಗಿತ್ತು, ನಾನು ಬೆಲ್ ಹೊಡಿಬೇಕಂದ್ರೆ ಮುಖ್ಯಮಂತ್ರಿ ಹೇಳುವಾಗ ಒಂದೊಂದು ಸಾರಿ ಏನಂದ್ರೆ ನಾವು ಎಕ್ಸೆಪ್ಷನಲ್ ಅಂತ ಬಿಟ್ಟಿದ್ದೀವಿ. ಕ್ವಶನ್ ನಂಬರ್ 5 ನಿಮಿಷಕ್ಕಿಂತ ಹೆಚ್ಚು ಮಾಡಬಾರ್ದು, ಉತ್ತರವನ್ನು ಹೇಳಾಗಿದ್ರೆ ಸಬ್ಸೆಂಟ್ ಆಗಿ. ನಾ ಹೇಳೋಕ್ಕಿಂತ ಮೊದಲು ನೀವು ಎದ್ರಿ, ಕೈ ನೀವು ನನಗೆ ಮಾಡಿ, ನನ್ ಕೇಳಿ, ಒಂದು ನಿಮಿಷ ನಾನು ಕೇಳಿ, ನಾ ಪರ್ಮಿಷನ್ ಕೊಡ್ತೀನಿ. ನೀವು ನಡು ನಡು ನೀವು ಆ ಕಡೆ ಆ ಕಡೆ ಕೇಳಿ ನಾನೇನು ಮಾಡೋದಕ್ಕೆ? ಕುತ್ಕೊಳ್ಳಿ, ನೀವು ಮುಗಿಸಿ ಮುಗಿಸಿ, ಮುಖ್ಯಮಂತ್ರಿ ಮುಗಿಸ್ರಿ, ಮುಗಿಸಿ, ಆಯ್ತು ಆಯ್ತು, ಹೇಳಪ್ಪ ಹೇಳ, ಕೂಡ್ರಿ ಒಂದು ನಿಮಿಷ ಕೂಡಿ.
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, just a minute, just a minute.
ಏನ್ರಿ ಬ್ಯಾಡ ಬಿಡ್ರಿ, ಬ್ಯಾಡ, ಉತ್ತರನೇ ಬ್ಯಾಡ ಬಿಡ್ರಿ.
ಸಭಾಪತಿಗಳೇ, ಸಭಾಪತಿಗಳೇ,
ಇವ್ರಿಗೆ ತಡ್ಕೊಳಕ್ಕಾಗಲ್ಲ. They are disturbed. The Prime Minister of India is also disturbed.
ನೀವು ಅನುಮತಿ ಕೊಟ್ಟಿದ್ದೀರಿ.
Nirmala Sitharaman, Mrs. Nirmala Sitharaman is also disturbed. ತಡ್ಕೊಳಕ್ಕಾಗಲ್ಲ. ಸತ್ಯ ಸತ್ಯ ಸತ್ಯನ ಸುಳ್ಳು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸತ್ಯ ಸುಳ್ಳು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಎಷ್ಟೇ ಕೂಗಾಡಿದ್ರು ಕೂಡ, ನೀವೆಷ್ಟೇ ಕೂಗಾಡಿದ್ರು ಕೂಡ ಸತ್ಯ ಸತ್ಯನೇ, ಸುಳ್ಳು ಸುಳ್ಳೇ.
ಸಾಕು,
ಕುಳಿಸಿ ಈಗ ನಾನು ಉತ್ತರ ಹೇಳ್ಬೇಕ ಬೇಡ?
ಏನು ಹೇಳು, ಅವ್ರಿಗೆ ಹೇಳಿ, ಕುತ್ಕೊಳಕ್ ಹೇಳಿ. ಕೂಡ್ರಿ, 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 ಕೂಡ್ರಿ. ಏನ್ ಮಾಡ್ಬೇಕು?
ಏನಿದೆ ಉತ್ತರ? ಯಾರೇ ಇವರು ನೀವು? ಯಾರೇ ನೀವು? ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, 5,300 ಕೋಟಿ ರೂಪಾಯಿ ಕೊಡ್ಲಿಲ್ಲ, ಕೊಡ್ಲಿಲ್ಲ.
ಸರಿ.
ಈಗಾಗಲೇ ಫೆಬ್ರವರಿ 15ನೇ ತಾರೀಕಿದ್ದೀವಿ. ಇವತ್ತವರೆಗೆ ಅವರೇ ಬಜೆಟ್ ನಲ್ಲಿ ಒಪ್ಕೊಂಡಿರ್ತಕ್ಕಂಥ, ಅವರೇ ಬಜೆಟ್ ನಲ್ಲಿ ಒಪ್ಕೊಂಡಿರ್ತಕ್ಕಂಥ, ಬಸವರಾಜ ಬೊಮ್ಮಾಯಿ ಬಜೆಟ್ ನಲ್ಲಿ ಒಪ್ಕೊಂಡಿರ್ತಕ್ಕಂಥ 5,300 ಕೋಟಿ ರೂಪಾಯಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.